ಸರ್, ಬರೀ ಭಾನುವಾರ ಸ್ಪೆಷಲ್ ಅಲ್ಲ ಸರ್, ಪ್ರತಿದಿನನೂ ಭಾನುವಾರ ನಮ್ಮ ಹೋಟ್ಲಲ್ಲಿ. ಪ್ರತಿದಿನ ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಒಂದು ಬಿರಿಯಾನಿ ತೊಗೊಂಡ್ರೆ ಒಂದು ಬಿರಿಯಾನಿ ಫ್ರೀ ಇದೆ ಸರ್. ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ ಯಾವ್ದಾರ ತಗೊಳ್ಳಿ ಸರ್, ಒಂದು ತೊಗೊಂಡ್ರೆ ಒಂದು ಫ್ರೀ. ಭಾನುವಾರ ಭಾನುವಾರ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಆರರಿಂದ ಎಂಟು ಗಂಟೆವರೆಗೂ mutton leg biryani, chicken biryani, ನಾಟಿ ಕೋಳಿ ಬಿರಿಯಾನಿ, ದೋಸೆ, ಇಡ್ಲಿ ಏನು ತೊಗೊಂಡ್ರು ಒಂದು ತೊಗೊಂಡ್ರೆ ಒಂದು ಫ್ರೀ ಸರ್. ಎಲ್ಲ ಕಡೆ ಒಂಥರ ಬಿರಿಯಾನಿ ಮಾಡ್ಬಿಟ್ಟು ಮಟನ್ ಬಿರಿಯಾನಿ ಕೇಳಿದ್ರು ಅದೇ ಪೀಸು, ಚಿಕನ್ ಬಿರಿಯಾನಿ ಕೇಳಿದ್ರು ಅದೇ ಅದೇ ರೈಸು, ನಾಟಿ ಕೋಳಿ ಕೇಳಿದ್ರು ಅದೇ ರೈಸು. ನಮ್ಮಲ್ಲಿ ಹಂಗಲ್ಲ ಸರ್, ಚಿಕನ್ ಬಿರಿಯಾನಿ ಸಪ್ರೇಟಾಗಿ ಮಾಡ್ತೀವಿ, ಮಟನ್ ಬಿರಿಯಾನಿ ಕೂಡ ಸಪ್ರೇಟಾಗಿ ಮಾಡ್ತೀವಿ, ನಾಟಿ ಕೋಳಿ ಬಿರಿಯಾನಿ ಸಪ್ರೇಟಾಗಿ ಮಾಡ್ತೀವಿ. ಮುದ್ದೆ ನೋಡಿ ಸರ್ ಹೆಂಗಿದೆ, ಕೆಂಪರಾಗಿ ಮುದ್ದೆ ಸರ್. ಹಳ್ಳಿ ಸವಿ ಚಿಕನ್ನು, ಇತ್ತಿಗೆ ಬೇಳೆ ಚಿಕನು, ಇದು ತಿಂತಾದ್ರೆ ಈತವೋ ಈತ. ದೊಡವ ದೊಡವ ಬೆಳ್ಳುಳ್ಳಿ ಕಬಾಬು, ಚಿಕ್ಕವ ಚಿಕ್ಕವ ಕರ್ಬೇವು ಚಿಕನು. ಈ ತಿನ್ಬೇಕು ಅಂದ್ರೆ ಬರಬೇಕು ಹಳ್ಳಿ ಸವಿಗ್ ಪಕ್ಕ, ಡಮ ಡುಮಾಲ್ ಪಕ್ಕ. ಚಿಕನ್ ಉರ್ಬಾಡ್ ತಿಂದ್ರೆ ಬಾಯಿಲ್ ಬತ್ತ ನೀರ್ ಪಕ್ಕ. ಇದು ಎಂತ ಗೊತ್ತುಂಟ ಫ್ರೆಂಡ್, ಇದು ಪೆಪ್ಪರ್ ಚಿಕನು, ಇದು ತಿಂದ್ರೆ ಗಂಟ್ಲು ನೋವು ಮಾಯ. ಇದು ಎಂತ ಗೊತ್ತುಂಟ ಫ್ರೆಂಡ್, ಇದು ಬಾಲ್ ಅಲ್ಲ, ಇದು mutton keema ball friend.
Sir ನಮಸ್ತೆ.
ನಮಸ್ತೆ ಸರ್.
ಸರ್, ಹಳ್ಳಿ ಸವಿಗೆ ಬಂದಿದ್ದೀರಾ, ಹೇಗೆ ಅನಿಸ್ತಿದೆ?
ಸರ್, ತುಂಬ ಚೆನ್ನಾಗಂತ ಇದೆ. ಸೊ ಇಲ್ಲಿ ಮಟನ್ ಬಿರಿಯಾನಿ ಆಗ್ಬ ಬಿರಿಯಾನಿಗೆ ತುಂಬ ಫೇಮಸ್ ಈ ಹೋಟೆಲ್ ಇದು. ಸೊ ಎಲ್ಲ ಐಟಮು ಚೆನ್ನಾಗಿರುತ್ತೆ. ಸೊ ಎಲ್ಲರೂ ವಿಸಿಟ್ ಮಾಡ್ಬೋದು.
ಸರ್, ಪ್ರೈಸ್ ಹೋದ್ರೆ ಸರ್?
ಪ್ರೈಸ್ ಎಲ್ಲ ರೀಸನಬಲ್ ಪ್ರೈಸ್ ಇದೆ, ತುಂಬ ಅಂತ ಕಾಸ್ಟ್ಲಿ ಇಲ್ಲ. ಸೊ ಎಲ್ಲರೂ ವಿಸಿಟ್ ಮಾಡ್ಬೋದು.
ಎಲ್ಲಿಂದ ಬಂದಿರೋದು?
ನಾವು ಸುಂಕದಕಟ್ಟೆ.
ಸರ್, ಸುಮಾರು ನಾವು ಒಂದು ಎರಡು ವರ್ಷದಿಂದ ಬರ್ತಾಯಿದ್ದೀವಿ, ರೆಗ್ಯುಲರ್ ಕಸ್ಟಮರು. ಒಳ್ಳೆ ಹಳ್ಳಿ ಸ್ಟೈಲ್, ನಾಟಿ ಸ್ಟೈಲ್ ಥರ ಸೌದೆ ಒಲೆ ಊಟ ಸೂಪರಾಗಿರುತ್ತೆ ಸರ್ ಇಲ್ಲಿ. ಬಿರೆ ಸರ್, ನಾವು ಮುದ್ದೆ, ಕರಿಬೇವು ಚಿಕನ್ ತೊಗೊಂಡಿದ್ದೀವಿ ಸರ್.
ಏನು ತೊಗೊಂಡಿದ್ದೀರಾ ಸರ್ ಈಗ?
ಯಾವುದೇ ತೊಗೊಳ್ಳಿ ಸರ್, ಒಳ್ಳೆ ಕ್ವಾಂಟಿಟಿ ಕೊಡ್ತಾರೆ, ಒಳ್ಳೆ ಟೇಸ್ಟ್ ಕೊಡ್ತಾರೆ, ಸರ್ವೀಸು ಹಂಗೆ ಇದೆ, ಸೂಪರಾಗಿದೆ sir.
Sir, rate wise ಹೋದರೆ sir?
Rate wise sir reasonable ಇದೆ ಸರ್, ಬೆಂಗಳೂರಲ್ಲಿ ರೀಸನಬಲ್ ರೇಟು ಸರ್.
ಸರ್ ನಮಸ್ತೆ.
ಹಾಂ, ಹೇಳಿ ಸರ್. ನಮಸ್ತೆ.
ಸರ್, ಹೋಟ್ಲು ರುಚಿ ಹೇಗಿದೆ ಸರ್?
ಚೆನ್ನಾಗಿದೆ ಸರ್, ಪರವಾಗಿಲ್ಲ, ತಿನ್ಬೋದು.
ಏನು ತೊಗೊಂಡಿದ್ದೀರಾ ಸರ್ ನೀವು?
ನಾವು ಮುದ್ದೆ ಚಿಕನು ತಂದು.
ರೆಗ್ಯುಲರ್ ಬರ್ತಿರ್ತೀರಾ?
ಹಾಂ, ಬರ್ತಾಯಿರ್ತೀವಿ ಆವಾಗವಾಗ.
ಸರ್, ಪ್ರೈ ಪ್ರೈಸ್ ವೈಸ್ ಹೋದರೆ ಸರ್?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
Okay sir.
ತುಂಬ ಚೆನ್ನಾಗಿದೆ ಸರ್. ಮತ್ತೆ ಮತ್ತೆ ಬಂದು ತಿನ್ಬೇಕು ಅನ್ನಿಸ್ತಾ ಇದೆ ಸರ್. ನಾವು ರೆಗ್ಯುಲರ್ ಕಸ್ಟಮರು, ಎಲ್ಲೇ ಹೋದ್ರು ಎಲ್ಲೇ ಹೋದ್ರು ಇಲ್ಲೇ ಬರ್ಬೇಕು ಅನಿಸುತ್ತೆ ಸರ್. ರೆಗ್ಯುಲರಾಗಿ ತಿಂತಾಯಿದ್ದೀವಿ ಇಲ್ಲೇ.
ಯಾವ್ದು ತೊಗೊಂಡಿದ್ದೀರಾ ಸರ್ ಈಗ?
ಸರ್, ಮುದ್ದೆ, ಚಿಕನು, ಶೇರ್ವ ಎಲ್ಲ ತೊಗೊಂಡಿದ್ದೀವಿ, ತಿಂತಾನೆ ಇರ್ತೀವಿ ಸರ್. ರೆಗ್ಯುಲರ್ ಕಸ್ಟಮರ್ ಸರ್ ನಾವು.
ರೇಟ್ ವೈಸ್ ಹೋದರೆ ಸರ್?
ಪರ ಬೆಸ್ಟ್ ಸರ್. ಬಡವರಾಗಲಿ ಶ್ರೀಮಂತರಾಗಲಿ ಎಲ್ಲರೂ ಬಂದು ತಿನ್ಬೋದು ಸರ್ ಇಲ್ಲಿ.
Okay sir.
ಮಟನ್ ತೊಗೊಂಡಿದ್ದೀರಿ, ಸ್ವೀಟ್ ಇದ್ದೀರಿ.
ಚಿಕನ್ ಬಿರಿಯಾನಿ ಚೆನ್ನಾಗಿದೆ, ತುಂಬ ರುಚಿಯಾಗಿದೆ. ಎಲ್ಲ ಬಂದು ಟ್ರೈ ಮಾಡಬೇಕು. ಕಾಲೇಜ್ ಮಕ್ಕಳಿಗೆಲ್ಲ ಅಫೋರ್ಡಬಲ್ ಆಗಿದೆ.
ಏನು ತೊಗೊಂಡಿದ್ದೀರಾ ಈಗ?
ಚಿಕನ್ ಬಿರಿಯಾನಿ ಚೆನ್ನಾಗಿದೆ.
ಹೇಗಿದೆ ಟೇಸ್ಟ್? ರೆಗ್ಯುಲರ್ ಬರ್ತೀರಾ?
ಹಾಂ, ರೆಗ್ಯುಲರ್ ಕಸ್ಟಮರ್ಸ್ ಇಲ್ಲಿಗೆ.
ಪ್ರೈಸ್ ವೈಸ್ ಎಲ್ಲ?
ಪ್ರೈಸ್ ವೈಸ್ ಪಾಕೆಟ್ ಫ್ರೆಂಡ್ಲಿ ಇದೆ.
ಎಷ್ಟು ಜನ ಬಂದಿದ್ದೀರಿ?
ನಾವು ಐದು ಜನ ಬಂದಿದ್ದೀವಿ ಸರ್.
ಐದು ಜನನೂ ಏನು ತೊಗೊಂಡಿದ್ದೀರಿ?
ಐದು ಜನರು ಬಿರಿಯಾನಿನೇ ತೊಗೊಂಡಿದ್ದೀವಿ.
ಸರ್, ಇದು ನಾಗರಬಾವಿ ಪಾಪರೆಡ್ಡಿಪಾಳ್ಯ ಆಲದ ಮರ ಬಸ್ ಸ್ಟಾಪ್ ಬಸ್ ಸ್ಟಾಪ್ ಎದುರುಗಡೆನೇ hotel sir, near by Nagarbhavi B D A complex sir.